Hi friends, welcome to my channel. ತುಂಬ ದಿನ ಅಂದರೆ ಅದು ತುಂಬ ದಿನ ಆದಮೇಲೆ ನಾನು ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಇತ್ತೀಚೆಗೆ ಕಂಟಿನ್ಯೂಸ್ ಆಗಿ ವೀಡಿಯೋಸನ್ನು ಹಾಕೋದಕ್ಕೆ ಆಗ್ತಾಯಿಲ್ಲ. ಹೆಲ್ತ್ ಅಪ್ಸೆಟ್ ಅಂತಲೇ ಹೇಳ್ಬೋದು. 2025ರಲ್ಲಿ ತುಂಬಾ ಆರೋಗ್ಯ ಸಮಸ್ಯೆ ಕಾಡಿದೆ ನನಗೆ. ಹಾಗಾಗಿ ನಾನು ಎಷ್ಟೇ ಪ್ರಯತ್ನ ಪಟ್ಟರು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ. ಹಾಗಾಗಿ ಇನ್ನು ಮುಂದಾದರೆ 2026ರಲ್ಲೂ ಆದಷ್ಟು ಸುಧಾರಿಸ್ಕೊಂಡು ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಹಾಕಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಹಾಗಾಗಿ 2020ರಲ್ಲಿ ಆ್ಯಕ್ಟಿವ್ ಆಗಬೇಕು ಅಂತಂದರೆ 2025ರಿಂದನೇ ಸ್ಟಾರ್ಟ್ ಮಾಡೋಣ, ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂತೇಳಿ ಡಿಸೆಂಬರ್ ಲಾಸ್ಟ್ನೇ ದಿನ ಇದು. ಅಂದರೆ 2025 ಡಿಸೆಂಬರ್ 31ನೇ ತಾರೀಕು ಲಾಸ್ಟು. ಇವತ್ತು ವೀಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ವಾಕ್ ಹೋಗಿದ್ದೆ. ನ್ಯೂ ಇಯರ್ ಆಗಿರೋದ್ರಿಂದ ರಂಗೋಲಿ ಎಲ್ಲ ಹಾಕಬೇಕಿತ್ತಲ್ವ, ವರ್ಷ ವರ್ಷ ಅಷ್ಟೇ ರಂಗೋಲಿ ಗ್ರ್ಯಾಂಡಾಗಿ ಚೆನ್ನಾಗೇ ಹಾಕ್ತೀನಿ. ಹಾಗಾಗಿ ರಂಗೋಲಿ ಹಾಕೋದಕ್ಕೆಲ್ಲ ಸ್ವಲ್ಪ ರಂಗೋಲಿ ಕಲರ್ಸ್ ಎಲ್ಲ ಬೇಕಿತ್ತು. ತೊಗೊಂಡು ಪೂಜೆಗೆ ಏನೆಲ್ಲ ಐಟಮ್ಸ್ ಬೇಕೋ ಅದೆಲ್ಲ ಹೂವು ಮತ್ತು ಗೆಜ್ಜೆ ವಸ್ತ್ರ ಅಷ್ಟೇ ಚೇಂಜ್ ಮಾಡೋಣ ಅಂತೇಳ್ಬಿಟ್ಟು ನ್ಯೂ ಇಯರ್ಗೆ ಹೊಸದು ಹಾಕೋಣ ಅಂತೇಳಿ 15 ದಿನಕ್ಕೊಂದ್ಸರಿ ಚೇಂಜ್ ಮಾಡ್ತಾಯಿರ್ತೀನಿ. ಅಂದರೆ ಚೆನ್ನಾಗಿತ್ತು ಅಂತಂದರೆ ತಿಂಗ್ಳಿಗೆ ಒಂದು ಸಲ ಮಾಡ್ತೀನಿ. ಏನಾದರೂ ಸ್ವಲ್ಪ ಜಾಸ್ತಿ ಸಾಂಬ್ರಾಣಿ ಹೊಗೆ ಎಲ್ಲ ಕುಡಿದು ಸ್ವಲ್ಪ ಕಪ್ಪೇನಾಗಿದ್ದರೆ 15 ಡೇಸ್ಗೆ ಒಂದ್ಸರಿ ಚೇಂಜ್ ಮಾಡ್ತೀನಿ. ಇಲ್ಲಾಂದರೆ ತಿಂಗ್ಳಿಗೆ ಒಂದ್ಸರಿ ಕಂಪಲ್ಸರಿಯಾಗಿ ನಾನು ಗೆಜ್ಜೆ ವಸ್ತ್ರನ ಚೇಂಜ್ ಮಾಡ್ತೀನಿ. ಇನ್ನು ಎಲ್ಲನ ಎತ್ತಿಟ್ಕೊಂಡು ಈ ರೀತಿ ಹಳೆ ಹೂ ಇತ್ತು, ಅದನ್ನು ಈ ರೀತಿ ರಂಗೋಲಿ ಮೇಲೆ ಹಾಕೋದಕ್ಕೆ ಬರುತ್ತೆ ಅಂತೇಳಿ ಏನಕ್ಕೆ ವೇಸ್ಟ್ ಮಾಡೋಣ ಅಂತೇಳಿ ಈ ರೀತಿಯಾಗಿ ಎಲ್ಲನೂ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಮಕ್ಕಳು ನಾವು ಮಾಡ್ತೀವಿ ಅಂತ ಅಂದರು. ಹಾಗಾಗಿ ಈ ರೀತಿಯಾಗಿ ಬಿಡಿಸಿಡಿ ಅಂತೇಳಿ ಮಕ್ಳಿಗೆ ತೋರಿಸ್ಕೊಟ್ಟೆ. ಅವರೇನೆ ಎಲ್ಲನೂ ಈ ರೀತಿಯಾಗಿ ಬಿಡಿಸ್ಕೊಟ್ರು, ನನ್ನ ಮಗನೂ ಮತ್ತು ಮಗಳು. ನೋಡಿ, ನಾವು ಏನೇ ಅಂದ್ಕೊಂಡ್ರು ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು ಅಂತ ಹೇಳ್ತಾರಲ್ಲ. ಹಾಗಾಗಿ ನ್ಯೂ ಇಯರ್ಗೆ ಇನ್ನು ಮುಂದಾದರೂ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕಬೇಕು, ಮಾಡಬೇಕು ಅಂತೇಳಿ ಎಷ್ಟೆಲ್ಲ ಮೋಟಿವೇಶನ್ ತೊಗೊಂಡು ಎಷ್ಟೆಲ್ಲ ಇದು ಮಾಡಿ ನೋಡಿ, ಈಗಲೂ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಸುಸ್ತಾಗ್ತಾಯಿದೆ ಅಂತಂದರೆ ವಾಯ್ಸು ಕ್ಲಿಯರಾಗಿ ಬರ್ತಾಯಿಲ್ಲ. ಹಾಗಾಗಿ ಆವತ್ತಿನ ದಿನ ಎಲ್ಲನೂ ನಾನು ಎಷ್ಟು ಡೈಲಿ ಅಷ್ಟೇ ಎಷ್ಟು ಸಾಧ್ಯನೋ ಅಷ್ಟು ಮೋಟಿವೇಶನ್ ವೀಡಿಯೋಸ್ನ ನೋಡ್ತಾ ಇರ್ತೀನಿ. ಎಷ್ಟು ಆರೋಗ್ಯದ ಸಮಸ್ಯೆ ಇದ್ರೂ ಮಲಗಬಾರ್ದು, ಆ್ಯಕ್ಟಿವ್ ಆಗಿರಬೇಕು, ಅದೇ ಅಭ್ಯಾಸ ಆಗುತ್ತೆ ಅಂತೇಳ್ಬಿಟ್ಟು ಆದಷ್ಟು ಆ್ಯಕ್ಟಿವ್ ಆಗಿರೋಕ್ಕೇ ಟ್ರೈ ಮಾಡ್ತೀನಿ. ನಾನು ಎಂದೂ ಎಷ್ಟೇ ಹುಷಾರಿಲ್ಲ ಅಂದರೂ ನಾನು ಹಗ್ಲೊತ್ತು ಮಾತ್ರ ಮಲಗೋದಿಲ್ಲ. ಹಾಗಾಗಿ ಯಾಕೋ ಇತ್ತೀಚೆಗೆ ತುಂಬಾ ವೀಡಿಯೋಸು ಅಂದರೆ ಏನಾದರೂ ಈಗ ಒಂದು ವೀಡಿಯೋ ಮಾಡಿರ್ತೀನಿ ಅಂದರೆ ಅದನ್ನು ನೆಕ್ಸ್ಟ್ ಅಪ್ಲೋಡ್ ಮಾಡಬೇಕು ಅಂದರೆ ಏನಾದರೂ ಒಂದು ಸಮಸ್ಯೆ ಬಂದಿರುತ್ತೆ ನನಗೆ. ಅಂದರೆ ಸಮಸ್ಯೆ ಅಂತಂದರೆ ಹೆಲ್ತ್ ಪ್ರಾಬ್ಲಮ್ ಆದರೂ ಬಂದಿರುತ್ತೆ, ಅಥವಾ ಊರಿಗೆ ಹೋಗೋದು, ಅಥವಾ ಇನ್ನಾರಾದರೂ ಮನೆಗೆ ನೆಂಟರು ಬರೋದು, ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಅಂದರೆ ಟೈಮು ಅಡ್ಜಸ್ಟೇ ಆಗ್ತಿಲ್ಲ ನನಗೆ ವೀಡಿಯೋಸು ಹಾಕೋದಕ್ಕೆ. ಅದಕ್ಕೆ ಹಾಗಾಗಿ 2025ರಲ್ಲಿ ಆರೋಗ್ಯ ಸಮಸ್ಯೆಯಿಂದ ಸ್ವಲ್ಪ ಅಂದರೆ ಈಗ ನಾವು ಏನೇ ಮಾಡ್ತೀವಿ ಅಂತಂದ್ರೂ ಆರೋಗ್ಯ ಒಂದು ಚೆನ್ನಾಗಿದ್ದರೆ ನಾವು ಏನಾದ್ರೂ ಟೈಮ್ ಮಾಡ್ಬೋದು. ಎಷ್ಟೇ ಮೋಟಿವೇಶನ್ ತಗೊಂಡು ಎಷ್ಟೇ ಆ್ಯಕ್ಟಿವಾಗಿ ನಾನು ಮಾಡ್ತೀನಿ ಅಂತ ಹೋದ್ರೂ ಆರೋಗ್ಯ ಸಮಸ್ಯೆ ನಮಗೆ ಆರೋಗ್ಯ ಒಂದು ಚೆನ್ನಾಗಿತ್ತು ಅಂದರೆ ಮೋಟಿವೇಶನ್ ವೀಡಿಯೋಸ್ ಎಲ್ಲ ವರ್ಕ್ ಆಗುತ್ತೆ. ಬಟ್ ನಮ್ಗೆ ಆರೋಗ್ಯನೇ ಸರಿ ಇಲ್ಲ ಅಂತಂದರೆ ಅದೇನೂ ವರ್ಕ್ ಆಗಲ್ಲ ಅಂತಲೇ ಹೇಳ್ಬೋದು ನಿಜವಾಗ್ಲೂ.
ನೋಡಿ, ಈಗ ಹೊರಗಡೆ ಕಾಂಪೌಂಡಲ್ಲೆಲ್ಲ ನೀಟಾಗಿ ತೊಳೆದೆ. ಸ್ವಲ್ಪ ಡ್ರೈ ಆಗೋ ಅಷ್ಟರಲ್ಲಿ ಮಕ್ಳ ಹತ್ರ ಕೇಕ್ ಕಟ್ ಮಾಡಿಸೋಣ ಅಂತ. ಆಲ್ರೆಡಿ ಮಲಗ್ತಾಯಿದ್ರು. ನನ್ನ ಮಗಳು ಅಲ್ಲೇ ಮಲಗಿದ್ದಾಳೆ. ನನ್ನ ಮಗನಿಗೂ ಫುಲ್ ಓವರಾಗಿ ನಿದ್ದೆ ಬಂದಿತ್ತು. ಹಾಗಾಗಿ ಫಸ್ಟ್ ಕೇಕ್ ಕಟ್ ಮಾಡಿಸೋಣ ಅಂತೇಳಿ ಮಾಡಿಸ್ತಾ ಇದ್ದೀವಿ.
ಓಪನ್ ಮಾಡ್ಲಾ?
ಆನ್ ಮಾಡು.
ಡೇರೆ ಹೂವು ಇದ್ದಂಗೆ ಐತಲ್ಲ ಅಮ್ಮ ಇದು. ಹಾಂ, ಹ್ಯಾಪಿ ನ್ಯೂ ಇಯರ್. ಡೇರೆ ಹೂವು ಇದ್ದಂಗೆ ಐತಲ್ಲ ದಿಶು.
ಬ್ಲೂಬೆರ್ರಿ.
ಹಾಂ,
ಬ್ಲೂಬೆರಿ.
Blueberry.
Blueberry. ಇನ್ನು ನನ್ನ ಮಗಳು ಫುಲ್ಲು ನಿದ್ದೆ ಮಾಡ್ತಿದ್ಲ. ಅವಳು ನೋಡಿ ಮುಖದಲ್ಲಿ ಇದೇ ಇಲ್ಲ, ಅವಳಿಗೆ ಫುಲ್ಲು ನಿದ್ದೆಲಿದ್ದಾಳೆ. ಆ ಕೇಕ್ ತಿನ್ಸೋಕೆ ಹೋದರೆ ಅಳ್ತಾ ಇದ್ಲು. ಇನ್ನು ನನ್ನ ಮಗನೂ ಪಾಪ ನಿದ್ದೆ ಮಾಡ್ತೀನಿ ನಿದ್ದೆ ಮಾಡ್ತೀನಿ ಅಂತ ಹಠ ಮಾಡ್ತಾಯಿದ್ದ. ಇನ್ನೂ 15 ಮಿನಿಟ್ಸ್ ಇತ್ತು, ಮುಂಚೆನೇ ಮಕ್ಳ ಹತ್ರ ಕೇಕ್ ಕಟ್ ಮಾಡಿಸಿದ್ವಿ. ಹ್ಞೂ,
Happy new year.
happy New year.
ತಿನ್ನಮ್ಮ.
ತಿನ್ಸು ತಿನ್ಸು, ತಡಿ ಫೋಟೋ ತೆಗಿತೀನಿ. ನಂದ್ರ ಅಳ್ತೀರ ಯಾರಾದರೂ?
ನೀನು ಕಟ್ ಮಾಡ್ತೀಯಾ? ಹ್ಞೂ, ಮತ್ತೆ ಯಾಕೆ?
ಮತ್ತೆ ಯಾಕೆ
ನಿದ್ದೆ ಬರ್ತೈತಾ? ಮತ್ತೆ ಏನು ಬೇಕು? ಹ್ಞೂ, ತಗೋ ಬಾ, ಕಟ್ ಮಾಡು.
ಅಳ್ಬಾರ್ದಮ್ಮು?
ತಗೋ, ತಗೋ, ಇಲ್ಲಿ ನೋಡಿ.
ಹ್ಞೂ ತಗ, ಅಳ್ಬಾರ್ದು, ಸುಮ್ಮನಿರು ಮಮ್ಮ. ಅಮ್ಮ ನೀವು ಬೇಜಾರು ಮಾಡ್ಕೊಂಡ್ರೆ ನಂಗೆ ಬೇಜಾರಾಗುತ್ತೆ.
ಹಾಂ,
ಎದ್ದೇಳು ಎದ್ದೇಳು, ಸ್ಟ್ರೈಟಾಗಿ ಕೂತ್ಕೋ.
ಬಂಗಾರಿ.
ನನ್ನ ಮಗಳಿಗೆ ಒಳ್ಳೆ ನಿದ್ದೆ ಮಲಗಿದ್ಲಲ್ವ, ಹಾಗಾಗಿ ಅವಳು ಸ್ವಲ್ಪ ನಿದ್ದೆಲಿ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತೇಳಿ ಹಠ ಮಾಡ್ತಾಯಿದ್ಲು. ಆಮೇಲೆ ಸ್ವಲ್ಪ ಹೊತ್ತು ಹೋದ್ಮೇಲೆ ಒಂದು 10 ಮಿನಿಟ್ಸ್ ಆದಮೇಲೆ ಗೆಲ್ಬಾದ್ಲು. ಇನ್ನು ನನ್ನ ಮಗನೂ ನಿದ್ದೆ ಬರ್ತೈತೆ ಅಂದ್ನಲ್ವ, ಹಾಗಾಗಿ ಇನ್ನು ಅವನು ನನ್ನ ತಮ್ಮನ ಮಗನೂ ಮಲಗಿಬಿಡ್ತಾನೆ. ಅವನು ಮನೆ ಹತ್ರ ಕರ್ಕೊಂಡು ಹೋಗಿ ಬಂದುಬಿಟ್ಟು ಕೇಕನ್ನು ಕಟ್ ಮಾಡಿಸಿದ್ದಾಯಿತು. ಅಷ್ಟರಲ್ಲಿ ತೊಳೆದಿರೋದೆಲ್ಲ ಡ್ರೈ ಆಗಿರುತ್ತೆ ಅಂತೇಳಿ ಸ್ವಲ್ಪ ಡ್ರೈ ಆದಮೇಲೆ ರಂಗೋಲಿ ಹಾಕಿದ್ರೆ ನೀಟಾಗಿರುತ್ತೆ ಅಂತೇಳಿ ನಾನು ರಂಗೋಲಿ ಹಾಕೋದ್ಕಿಂತ ಮುಂಚೆ ಕೇಕ್ ಕಟ್ ಮಾಡಿಬಿಟ್ಟು ಹೋಗಿ ರಂಗೋಲಿನ ಹಾಕಿದೆ. ಇನ್ನು ಟಾಪಿಕ್ಕಿಗೆ ಬರೋದಾದರೆ, ಅದೇ ನಾನು ಹೇಳ್ದಂಗೆ ಆರೋಗ್ಯ ಸಮಸ್ಯೆ ಒಂದಿತ್ತು ಅಂದರೆ ಬೇರೆ ಏನೂ ನಮಗೆ ದೊಡ್ಡ ಸಮಸ್ಯೆ ಅನಿಸಲ್ಲ. ಆರೋಗ್ಯ ಸಮಸ್ಯೆನೇ ದೊಡ್ಡ ಸಮಸ್ಯೆ ಆಗೋಗ್ಬಿಡುತ್ತೆ. ಆರೋಗ್ಯ ಸಮಸ್ಯೆ ಕಡೆಗೆ ಒಂದು ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ನಾವು ಮುಂಚೆ ನಮ್ಗೆ ಯಾವುದೇ ಆರೋಗ್ಯ ಸಮಸ್ಯೆ ಇರಲ್ಲ, ಈ ಎಲ್ಲ ಸಮಸ್ಯೆಗಳಿಂದ ನಾವು ಆರೋಗ್ಯ ಸಮಸ್ಯೆ ತಂದ್ಕೊಳ್ತೀವಿ ಅಂತಲೇ ಹೇಳ್ಬೋದು. ಯಾವ ಆರೋಗ್ಯ ಸಮಸ್ಯೆ? ಮನೇಲಿ ಅದಿಲ್ಲ ಇದಿಲ್ಲ, ಆ ಫೀಸ್ ಕಟ್ಟಿಲ್ಲ, ಈ ಫೀಸ್ ಕಟ್ಟಿಲ್ಲ, ನಮ್ಮ ಹತ್ರ ಕಾರಿಲ್ಲ, ಬೈಕಿಲ್ಲ, ಸೈಟಿಲ್ಲ ಅಂಥೇಳಿ ಈ ಥರದವೆಲ್ಲ ಕೊರಗ್ತಾ ಕೊರಗ್ತಾ ಆರೋಗ್ಯ ಸಮಸ್ಯೆನ ನಾವಾಗಿ ನಾವು ತಂದ್ಕೊಳ್ತೀವಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಏನಿಲ್ಲ ಅಂತ ಅಂದ್ರೂ, ಕಾರಿಲ್ಲ ಅಂದರೂ, ಮನೆ ಇಲ್ಲ ಅಂದರೂ, ಸ್ವಂತ ಮನೆ ಇಲ್ಲ ಅಂದರೂ ಬಾಡಿಗೆ ಮನೇಲಾದರೂ ವಾಸ ಮಾಡ್ಬೋದು. ಕಾರಿಲ್ಲ ಅಂದರೂ ಬಾಡಿಗೆ ಕಾರಾದರೂ ಹೋಗ್ಬೋದು ಅಥವಾ ಬಸ್ಸಲ್ಲಾದರೂ ಹೋಗ್ಬೋದು. ಒಂದು ಅದಕ್ಕೆ ಅಂತ ಒಂದು ವ್ಯವಸ್ಥೆ ಇರುತ್ತೆ. ಬಟ್ ಆರೋಗ್ಯ ಸಮಸ್ಯೆ ಕೆಟ್ಟಿತು ಅಂದರೆ ಬೇರೆಯವ್ರ ಕಡೆಯಿಂದ ಆರೋಗ್ಯನ ನಾವು ತೊಗೊಳೋದಕ್ಕಾಗೋದಿಲ್ಲ. ಏನು ಬೇಕಿದ್ದರೂ ಸಾಲ ತೊಗೋಬೋದು, ಆರೋಗ್ಯನ ಸಾಲ ತೊಗೊಳೋದಕ್ಕಾಗುತ್ತಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆರೋಗ್ಯನ ಚೆನ್ನಾಗಿಟ್ಕೋಬೇಕಾಗುತ್ತೆ. ಹಾಗಾಗಿ ಏನು ಯಾವಾಗಲೂ ಟೈಮಿಗೆ ಸರಿಯಾಗಿ ತಿನ್ನದೇ ಇರೋದು, ಯಾವಾಗಲೂ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋದು, ಯೋಚನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಪ್ರಾಬ್ಲಮ್ ಸಾಲ್ವ್ ಆಗೋಲ್ಲ. ನಾನು ಸ್ಟಾರ್ಟಿಂಗ್ ಮದುವೆ ಆದ ಹೊಸ್ದಲ್ಲಿ ಮಾಡಿರೋಂಥ ತಪ್ಪಿಗೆ ಈಗಲೂ ನಾನು ಪಶ್ಚಾತ್ತಾಪ ಪಡ್ತಾಯಿದ್ದೀನಿ. ನನಗೆ ಆರೋಗ್ಯ ಸಮಸ್ಯೆ ಬರೋದಕ್ಕೆ ಮೇಯ್ನ್ ರೀಸನ್ ಏನಪ್ಪ ಅಂತಂದರೆ, ನಾನು ಯೋಚನೆ ಮಾಡಿರೋ ರೀತಿಯೇ, ಯೋಚನೆ ಮಾಡಿರೋ ಅಂಥದ್ದೇ ನನಗೆ ಆರೋಗ್ಯ ಸಮಸ್ಯೆಗೆ ಕಾರಣ ಆಗಿರೋದು. ಹಾಗಾಗಿ ಆದಷ್ಟು ಯಾವುದನ್ನು ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಯೋಚನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಪ್ರತಿಫಲ ಅನ್ನೋದು ಸಿಗೋದಿಲ್ಲ. ಯೋಚನೆ ಮಾಡಬೇಕು, ಆದರೆ ನಮ್ಮ ಆರೋಗ್ಯ ಹಾಳಾಗೋ ರೀತಿಗೆ ಯೋಚನೆ ಮಾಡಬಾರ್ದು. ಅವಶ್ಯಕತೆ ಇದೆಯಾ, ಅದರಿಂದ ಉಪಯೋಗ ಆಗುತ್ತೆ ಅಂದರೆ ಯೋಚನೆ ಮಾಡೋಣ. ಅದರಿಂದ ಏನೂ ಯೂಸ್ ಇಲ್ಲ ಅಂದಮೇಲೆ ಯೋಚನೆ ಮಾಡಿ ಕೊರಗೋದ್ರಲ್ಲಿ ಏನಿದೆ ಅಲ್ವಾ? ಈಗ ನಮಗೊಂದು ಕಷ್ಟ ಬಂದಿದೆ ಅಂದರೆ ಅದನ್ನು ಯಾವ ರೀತಿ ಬಗೆಹರಿಸ್ಕೋಬೇಕು ಅಂತ ಚಿಂತೆ ಮಾಡಬೇಕೇ ಹೊರತು ಬಂದುಬಿಟ್ಟಿದೆಯಲ್ಲ ಬಂದುಬಿಟ್ಟಿದೆಯಲ್ಲ ಅಂತ ಯೋಚನೆ ಮಾಡೋದಕ್ಕೆ ಹೋಗಬಾರ್ದು. ಅದರಿಂದ ಹೊರಗಡೆ ಬರೋದಕ್ಕೆ ನಾವು ಕಂಡ್ಕೋಬೇಕಾಗುತ್ತೆ ದಾರಿನ. ಈ ಸಮಸ್ಯೆ ಬಂದಿದೆ, ಇದರಿಂದ ಯಾವ ರೀತಿಯಾಗಿ ಹೊರಗಡೆ ಬರ್ಬೋದು ಅಂತ ಚಿಂತನೆ ಮಾಡಬೇಕು, ಚಿಂತೆ ಮಾಡಬಾರ್ದು. ಹಾಗಾಗಿ ಆದಷ್ಟು ಯಾವುದನ್ನು ಯೋಚನೆ ಮಾಡೋದಕ್ಕೆ ಹೋಗಬೇಡಿ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ. ಹಾಗಾಗಿ ಆರೋಗ್ಯ ಚೆನ್ನಾಗಿಟ್ಕೋಬೇಕು ಅಂದರೆ ಚೆನ್ನಾಗಿ ಟೈಮಿಗೆ ಸರಿಯಾಗಿ ತಿನ್ನಬೇಕು, ಆಮೇಲೆ ಎಕ್ಸಸೈಸ್ ಮಾಡಬೇಕು, ವಾಕ್ ಮಾಡಬೇಕು. ಆ ಮುಂಚೆ ಎಲ್ಲ ಇತ್ತು, ಈಗ ಮನೆ ಕೆಲಸ ಮಾಡೋದ್ರಿಂದ ನಮಗೆ ಎಕ್ಸಸೈಸ್ ಸಿಗುತ್ತೆ ಅಂದರೆ ಖಂಡಿತವಾಗ್ಲೂ ನಮ್ಗೆ ಅದರಿಂದ ಎಷ್ಟೇ ಮನೆ ಕೆಲಸ ಮಾಡಿದ್ರೂ ಅದರಿಂದ ಯೂಸ್ ಇಲ್ಲ. ಒಂದು 10 ಮಿನಿಟ್ಸೇ ಆಗಲಿ, 20 ಮಿನಿಟ್ಸೇ ಆಗಲಿ, ಮಾಮೂಲು ಸಿಂಪಲ್ ಆಗಿರೋಂಥ ಎಕ್ಸಸೈಸ್ಗಳು ಮಾಡಿದ್ರೂ ನಮ್ಮ ಆರೋಗ್ಯ ಆ್ಯಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇನ್ನು ಮುಂದಾದರೂ ನಾನು ಟೈಮಿಗೆ ಸರಿಯಾಗಿ ಎಕ್ಸಸೈಸ್ಗಳನ್ನ, ವಾಕ್ನ ಮಾಡಿಕೊಂಡು, ಟೈಮಿಗೆ ಸರಿಯಾಗಿ ತಿಂದ್ಕೊಂಡು, ಆರೋಗ್ಯನ ಚೆನ್ನಾಗೇ ನೋಡಿಕೊಂಡು, ಈಗಾಗಲೇ 2025ರಲ್ಲಿ ಫಾಲೋ ಮಾಡ್ತಾಯಿದ್ದೀನಿ, ಮಾಡ್ಕೊಂಬಂದಿದ್ದೀನಿ. ಹಂಗಾಗಿ ನನಗೆ ವೀಡಿಯೋಸು ಕಂಟಿನ್ಯೂಸಾಗಿ ಹಾಕೋಕ್ಕಾಗಲಿಲ್ಲ. ಅಂದರೆ ಸ್ವಲ್ಪ ಸುಧಾರಿಸ್ಕೊಳ್ಳೋದಕ್ಕೆ, ಈಚೆ ಬರೋದಕ್ಕೆ ಸ್ವಲ್ಪ ಟೈಮ್ ತೊಗೊಂಡೆ ಅಂತಲೇ ಹೇಳ್ಬೋದು. ಅಂದರೆ ಮಾಮೂಲಿ ರೊಟೀನಿಂದ ಈ ಥರ ಚೇಂಜ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕೇ ಬೇಕಾಗುತ್ತೆ. ಅಂದರೆ ಒಂದಿನ ಇರುತ್ತೆ ಮೋಟಿವೇಶನ್, ಮತ್ತು ಇನ್ನೊಂದು ದಿನ ಇರೋದಿಲ್ಲ, ಏ ಬಿಡು ಅನ್ನೋ ಥರ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಗಟ್ಟಿ ಧೈರ್ಯ ಮಾಡಬೇಕಾಗುತ್ತೆ. ಇಲ್ಲ ನಾನು ಇದು ಮಾಡೇ ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಆಗುತ್ತೆ. ಹಾಗಾಗಿ ನಾನು ಹೆಚ್ಚಿನ ಕಡೆ ಒಂದು ಸ್ವಲ್ಪ ಆರೋಗ್ಯದ ಕಡೆ ಎಲ್ಲ ಗಮನ ಕೊಟ್ಟು ಇನ್ನು ಮುಂದಾದರೂ 2026ರದಾದ್ರೂ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕಬೇಕು ಅಂತ ಎಷ್ಟು ಖುಷಿಯಿಂದ ನಾನು ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಆವತ್ತು ವೀಡಿಯೋನ ಮಾಡಿಕೊಂಡೆ. ನ್ಯೂ ಇಯರ್ ದಿನ ನೆಕ್ಸ್ಟ್ ಡೇನೇ ಹಾಕ್ಬಿಡೋಣ ಅಂದರೆ ಅವತ್ತೇ ಎಡಿಟಿಂಗ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾಕ್ಬಿಡೋಣ ಅಂಥೇಳಿ ಅವತ್ತು ನಾನು ಹಾಕೋಣ ಅಂದ್ಕೊಂಡೆ. ಬಟ್ ಅನಿವಾರ್ಯ ಕಾರಣದಿಂದ ನಾನು ಅಮ್ಮನ ಮನೆಗೆ ಊರಿಗೆ ಹೋಗಲೇಬೇಕಾಯ್ತು. ಹಾಗಾಗಿ ಅವತ್ತೊಂದಿನ ಊರಿಗೆ ಹೋದೆ. ನೆಕ್ಸ್ಟ್ ಡೇ ಬಂದುಬಿಟ್ಟು ಬಿಡು ಅಪ್ಲೋಡ್ ಮಾಡೋಣ ವಾಯ್ಸ್ ಓವರ್ ಕೊಟ್ಟು ಅಂತೆಲ್ಲ ರೆಡಿ ಮಾಡಿದ್ದೆ. ಬಟ್ ಒಂದು ದಿನ ಊರಿಗೆ ಹೋಗಿ ಅಲ್ಲಿಂದ ಬರೋ ಅಷ್ಟರಲ್ಲಿ ಫುಲ್ಲು ಪೇಷೆಂಟು, ಅಂದರೆ ಫುಲ್ಲು ಕೋಲ್ಡು ಜಾಸ್ತಿ, ಜ್ವರ ಎಲ್ಲ ಬಂದುಬಿಡ್ತು. ಅದು ಜ್ವರ ನೆಗಡಿ ಆಗಿರೋದ್ರಿಂದ ಕೆಮ್ಮೆಲ್ಲ ಆಗಿತ್ತಲ್ವ, ಹಾಗಾಗಿ ಒಂದು 10 ಡೇಸ್ ಆಯಿತು ನನಗೆ ರಿಕವರಿ ಆಗೋದಕ್ಕೆ, ಅಂದರೆ ವಾಯ್ಸೆಲ್ಲ ಕ್ಲಿಯರ್ ಆಗೋದಕ್ಕೆ. ಈಗಲೂ ನನಗೆ ಅಷ್ಟು ಕ್ಲಿಯರ್ ಆಗ್ತಾಯಿಲ್ಲ, ತುಂಬ ಜೋರಾಗಿ ಸ್ಪಷ್ಟವಾಗಿ ಮಾತಾಡೋಕ್ಕೂ ಬರ್ತಾಯಿಲ್ಲ. ಅಂದರೆ ನೋಡಿ, ನೀವೇ ನೋಡ್ತಾ ಇದ್ದೀರಾ, ಸ್ವಲ್ಪ ಸುಸ್ತು ಅನ್ನಿಸ್ತಾ ಇದೆ ನನ್ನ ವಾಯ್ಸಲ್ಲಿ, ಅಷ್ಟು ಇದು ಅನ್ನಿಸ್ತಾ ಇಲ್ಲ. ಅಲ್ಲಿಗೂ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಮಾತಾಡ್ತಾ ಇದ್ದೀನಿ. ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ ಮತ್ತೆ ಇದು ವಿಡಿಯೋ ಅಂತೇಳ್ಬಿಟ್ಟು ಆದಷ್ಟು ಒಂದು ಆದರೂ ತುಂಬಾ ಲೇಟಾಯಿತು ಅಂತಲೇ ಹೇಳ್ಬೋದು ನಾನು ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ವಿಡಿಯೋ. ಹಾಗಾಗಿ ಪರವಾಗಿಲ್ಲ, ಸುಧಾರಿಸ್ಕೊಂಡು ವಾಯ್ಸ್ ಓವರ್ ಕೊಟ್ಟರೆ ಆಯಿತು ಅಂತೇಳಿ ನಿಧಾನವಾಗಿ ಸುಧಾರಿಸ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ವಿಡಿಯೋನ ಮಾಡಿ ಇಷ್ಟು ದಿನ ಲೇಟ್ ತೊಗೊಂಡೆ. ಅಂದರೆ 2026ರಲ್ಲೂ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೋಣ ಅಂದರೆ ಅಲ್ಲೂ ಒಂದು ನನಗೆ ಈ ರೀತಿಯಾಗಿ ಹೆಲ್ತ್ ಪ್ರಾಬ್ಲಮ್ ಆಯಿತು. ಇದೇ ರೀತಿ ಫ್ರೆಂಡ್ಸ್, ಹಂಗಾಗಿ ನನಗೆ ಈ ಥರ ಆಗಿ ಆಗಿ ಏನಾಗ್ಬಿಟ್ಟಿದೆ ಅಂದರೆ ವೀಡಿಯೋಸ್ ಹಾಕೋದಕ್ಕೆ ಇಂಟ್ರೆಸ್ಟೇ ಇಲ್ದಂಗೆ ಆಗಿದೆ. ಅಂದರೆ ಒಂಥರ ಬೋರ್ ಅನಿಸುತ್ತೆ, ಏ ಬಿಡು ಬಿಡು ಅನ್ನೋ ಥರ ಆಗುತ್ತೆ. ಅಂದರೆ ನಾವು ಕೆಲಸ ಮಾಡ್ತಾನೇ ಇದ್ದರೆ ಅದ್ರ ಕಡೆ ಇಂಟ್ರೆಸ್ಟ್ ಅನ್ನೋದು ಜಾಸ್ತಿ ಬರ್ತಾ ಇರುತ್ತೆ. ಬಿಟ್ಟು ಬಿಟ್ಟು ಮಾಡೋದಕ್ಕೋದ್ರೆ ಅದ್ರ ಬಗ್ಗೆ ಅಷ್ಟಾಗಿ ಇದು ಬರೋಲ್ಲ. ಅಂದರೆ ನನಗೆ ಅಷ್ಟೊಂದು ಪರವಾಗಿಲ್ಲ ಅಂದ್ರೂ ವೀಡಿಯೋಸ್ನ ನಾನು ಹಾಕಿಲ್ಲ ಅಂದರೂ ಡೈಲಿ ಇಷ್ಟು ಅಂತ ನನಗೆ ಇದಾಗ್ತಾಯಿದೆ, ವೀಡಿಯೋಸ್ ಬರ್ತಾಯಿದೆ. ಅಂದರೆ ವೀಡಿಯೋಸ್ ಅಂತಂದರೆ ಸಾರಿ, ವೀಡಿಯೋಸ್ ಬರ್ತಾಯಿಲ್ಲ, ವ್ಯೂಸ್ ಬರ್ತಾಯಿದೆ. ಅಲ್ಪ ಸ್ವಲ್ಪನಾದರೂ ವ್ಯೂಸ್ ಬರ್ತಾಯಿದೆ. ಆ ಪುಟ ನಿಂತೇನು ಹೋಗಿಲ್ಲ. ನಾನು ಕಂಟಿನ್ಯೂಸ್ ಆಗಿ ಹಾಕ್ಕೊಬಂದರೆ ಖಂಡಿತವಾಗ್ಲೂ ನನ್ನ ಚಾನಲ್ ಕ್ಲಿಕ್ ಆಗುತ್ತೆ ಅನ್ನೋ ಭರವಸೆ ನನಗೈತೆ. ಬಟ್ ನನ್ನ ಕೈಲೇ ಆಗ್ತಾಯಿಲ್ಲ ಅಷ್ಟೇ. ನಾನು ಶ್ರಮವಹಿಸಿ ಅದನ್ನು ಮುಂದೆ ತೊಗೊಂಡೋಗೋದಕ್ಕೆ ನನ್ನ ಕೈಲೇ ಆಗ್ತಾಯಿಲ್ಲ. ಇನ್ನು ಮಾನಿಟೈಸೇಷನ್ನು ಆನ್ ಆಗಿದೆ, ಯಾವುದೇ ಪ್ರಾಬ್ಲಮ್ ಇಲ್ಲ, ಅರ್ನಿಂಗ್ಸು ಆಗ್ತಾಯಿದೆ. ಬಟ್ ಈಗ ನನ್ನ ಕೈಲಿದೆ ನಾನು ಅರ್ನಿಂಗ್ಸ್ ಮಾಡೋದು, ಬಟ್ ನನಗೆ ಆಗ್ತಾಯಿಲ್ಲ ಅಷ್ಟೇ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ. ಹಾಗಾಗಿ ಇನ್ನು ಮುಂದಾದರೂ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಹಾಕಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆಂಗಾಗುತ್ತೋ ಅಂತ. ಹೇಳಿದ್ನಲ್ವ ನೋಡಿ, 2026ರಲ್ಲಿ ಇನ್ನು ಮುಂದಾದರೂ ಹಾಕೋಣ ಅಂದ್ಕೊಂಡೆ. ಬಟ್ ಅಲ್ಲೂ ಒಂದೇ ದಿನ ನಾನು ಊರಿಗೋಗಿ 10 ಡೇಸ್ ನಾನು ಮಲ್ಕೊಳ್ಳೋಂಗಾಯಿತು, ಅಂದರೆ ಹುಷಾರಿಲ್ಲದೆ ಹೀಗಾಗುತ್ತೆ ಸಮಸ್ಯೆ. ಹಾಗಾಗಿ ಆದಷ್ಟು ಖಂಡಿತವಾಗ್ಲೂ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ಕೊಂಡು ಹೋಗ್ತೀನಿ. ಅದು ನಾನು ಮಾಡಲ್ಲ ಅಂತ ಹೇಳ್ತಿಲ್ಲ, ಹಿಂಗೆ ಹೆಲ್ತ್ ಪ್ರಾಬ್ಲಮ್ ಬಂದಾಗಲೇ ಅದ್ರ ಬಗ್ಗೆ ಆಸಕ್ತಿ ಅನ್ನೋದು ಇಲ್ದಂಗೆ ಆಗುತ್ತೆ. ಹಾಗಾಗಿ ಆದಷ್ಟು ಆರೋಗ್ಯನ ಕಾಪಾಡ್ಕೊಳ್ಳಿ. ಆರೋಗ್ಯ ಇಲ್ಲ ಅಂದರೆ ನಾವು ಏನನ್ನೂ ಸಾಧನೆ ಮಾಡೋಕ್ಕಾಗಲ್ಲ. ಆರೋಗ್ಯ ಒಂದು ಚೆನ್ನಾಗಿತ್ತು ಅಂದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಹಾಗಾಗಿ ಇನ್ನು ರಂಗೋಲಿಯನ್ನೆಲ್ಲ ಅಷ್ಟು ಶ್ರಮಪಟ್ಟು ಅಷ್ಟು ಕಷ್ಟಪಟ್ಟು ಹಾಕಿದೆ. ಬಟ್ ಮಳೆ ಸ್ಟಾರ್ಟ್ ಆಯಿತು. ಕಲ್ಲರೆಲ್ಲ ಹಾಕಿದ್ದೀನಿ, ಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು. ಹನಿ ನೋಡಿ ಎಷ್ಟೆಷ್ಟು ದಪ್ಪ ಬೀಳ್ತಾಯಿತ್ತು ಅಂತ. ಮತ್ತೆ ನಾನು ಓಡೋಗ್ಬಿಟ್ಟು ಟಾರ್ಪಲ್ಲೆಲ್ಲ ತೊಗೊಬಂದು ಅದ್ರ ಮೇಲೆ ಹಾಕ್ದೆ. ಬಟ್ ಟಾರ್ಪಲ್ ತೊಗೊಬಂದು ಹಾಕಿದ್ರೂ ಕೆಳಗಡೆ ಜೋರಾಗಿ ಮಳೆ ಬಂತು ಅಂದರೆ ಎಲ್ಲ ಹರ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಬರಬಾರ್ದು ಬರಬಾರ್ದು ಅಂದ್ಕೊಂಡೆ, ಸದ್ಯ ಮಳೆ ಬರಲಿಲ್ಲ. ಹಾಗಾಗಿ ರಂಗೋಲಿಯನ್ನೆಲ್ಲ ಹಾಕಿ ಮುಗಿಸ್ದೆ.
ನಿಂತೋಯ್ತು. ಒಂದು ಸುಮಾರಾಗೆ ಒಂದು ಸುಮ್ಮನೆ ಆ ರೀತಿ ಬಂದು ನಿಂತೋಯ್ತು. ಮತ್ತು ಅದ್ರ ಮೇಲೆ ಹಾಗೆ ಲೈಟಾಗಿ ಸ್ಕೆಚ್ ಮಾಡಿದೆ, ಸ್ವಲ್ಪ ಲೈಟಾಗಿ ಹಾಕಿದೆ. ಬಣ್ಣ ಎಲ್ಲ ಸ್ವಲ್ಪ ತೇವ ತೇವ ಆಗಿತ್ತಲ್ಲ, ಮತ್ತು ಇನ್ನೊಂದ್ಸಲ ಮೇಲ್ಗಡೆ ಬಣ್ಣನೆಲ್ಲ ತುಂಬಿದೆ. ಇನ್ನು ಬೆಳಗ್ಗೆ ಅಲ್ಲಿಗೆ ವೀಡಿಯೋನ, ಆವತ್ತಿನ ವೀಡಿಯೋನ ಸ್ಟಾಪ್ ಮಾಡಿ ಇದು ನೆಕ್ಸ್ಟ್ ಡೇ ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಅಂದರೆ ಅವತ್ತಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಕೇಸರಿ ಭಾತು ಮತ್ತು ಉಪ್ಪಿಟ್ಟು ಮಾಡಿದ್ದೆ. ಬೆಳಗ್ಗೆ ಸ್ವೀಟ್ ಏನಾದರೂ ಮಕ್ಳಿಗೆ ಮಾಡ್ಕೊಡೋಣ ಅಂತೇಳಿ. ಬೆಳಗ್ಗೆ ಸ್ಕೂಲ್ ಇತ್ತಲ್ವ, ಹಾಗಾಗಿ ಇನ್ನು ಅವ್ರಿಗೆ ಲಂಚ್ ಏನಿರಲಿಲ್ಲ. ಆ ಲಂಚ್ ಇದ್ದಿದ್ದರೆ ಏನಾದರೂ ಬೇರೆ ಮಾಡಬೇಕಿತ್ತು. ಲಂಚ್ ಇರಲಿಲ್ಲ ಅಲ್ವಾ, ಹಾಗಾಗಿ ಸ್ನ್ಯಾಕ್ಸ್ ಅಷ್ಟೇ ಅಲೋ ಇತ್ತು ಅವತ್ತು. 12:30, 12:30ಗೆ ಬಿಟ್ಟರು. ಹಾಗಾಗಿ ಬೆಳಗ್ಗೆ ಟಿಫನ್ಗೆ ಕೇಸರಿ ಭಾತು ಮತ್ತು ಉಪ್ಪಿಟ್ಟು ಮಾಡಿದ್ದೆ. ವೆಜಿಟೇಬಲ್ ಹಾಕಿ ಉಪ್ಪಿಟ್ಟು ಮಾಡಿದ್ದೆ. ಈಗ ಸೀಸನ್ ಆಗಿರೋದ್ರಿಂದ ಹಸಿ ಬಟಾಣಿ ಸಿಗುತ್ತಲ್ವ, ಹಾಗಾಗಿ ಹಸಿ ಬಟಾಣಿ ಹಾಕಿ ಮಾಡಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮಾಮೂಲಿ ಉಪ್ಪಿಟ್ಟು ಎಲ್ಲನೂ ಮಾಡ್ತಾರಲ್ವ, ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ ಉಪ್ಪಿಟ್ಟು ಮಾಡೋದು. ಹಾಗಾಗಿ ಅದನ್ನೇನು ತೋರ್ಸೋದಕ್ಕೆ ಹೋಗಿಲ್ಲ. ಅಂದರೆ ವೆಜಿಟೇಬಲ್ಸ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು ಎಲ್ಲನೂ ಸ್ವಲ್ಪ ಸ್ವಲ್ಪ ಸೇರಿಸಿದ್ದೀನಿ. ಚೆನ್ನಾಗಿತ್ತು. ಹಸಿ ಬಟಾಣಿನೂ ಸೇರಿಸಿರೋದ್ರಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು ಉಪ್ಪಿಟ್ಟು. ಸ್ವಲ್ಪ ಸಬ್ಸಗ್ಗೆ ಸೊಪ್ಪನ್ನು ಹಾಕಿದ್ದೆ, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೆ, ತೆಂಗಿನಕಾಯಿ ಎಲ್ಲ ಸೇರಿಸಿರೋದ್ರಿಂದ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಉಪ್ಪಿಟ್ಟು. ಇನ್ನು ಉಪ್ಪಿಟ್ಟು ಕುದಿಯೋಕ್ಕಿಟ್ಟಿದ್ದೆ. ಅಂದರೆ ನಾನು ಮುಂಚಿತವಾಗ್ಲೇ ತರಕಾರಿನ ಬೇಯಿಸಿ ಇಟ್ಕೊಂಡಿರೋದ್ರಿಂದ ಬೇಗನೆ ಆಗೋಯ್ತು ಅಂತಲೇ ಹೇಳ್ಬೋದು. ಆ ಕಡೆ ಕೇಸರಿ ಭಾತ್ ಆಲ್ರೆಡಿ ರೆಡಿಯಾಗಿದೆ, ಈ ಕಡೆ ಉಪ್ಪಿಟ್ಟಿಗೆ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಕುದಿ ಬಂದರೆ ಇನ್ನು ಉಪ್ಪಿಟ್ಟು ರೆಡಿಯಾಗುತ್ತೆ ರವೆ ಹಾಕ್ಕೊಂಡ್ರೆ. ಇನ್ನು ಕೇಸರಿ ಭಾತೂ ಅಷ್ಟೇ, ಆಲ್ರೆಡಿ ನನ್ನ ವೀಡಿಯೋಸಲ್ಲಿ ಹಾಕಿದ್ದೀನಿ, ಅಂದರೆ ವೀಡಿಯೋ ಮಾಡಿ ಹಾಕಿದ್ದೀನಿ ಸಾಫ್ಟಾಗಿ ಮಾಡೋದು ಯಾವ ರೀತಿ ಅಂತೇಳಿ ಪೈನಾಪಲ್ ಕೇಸರಿ ಭಾತನ್ನ. ಹಾಗಾಗಿ ಮತ್ತೆ ಅದನ್ನೇನು ತೋರಿಸೋದು ಅಂತೇಳಿ ನಾನು ಇಲ್ಲಿ ಇವತ್ತು ಪೈನಾಪಲ್ ಏನು ಬಳಸಿಲ್ಲ ಕೇಸರಿ ಭಾತ್ಗೆ. ಹಾಗೆಯೇ ನನ್ನ ಮಗ ಆರೆಂಜ್ ಕಲರ್ ಬೇಕು ನನಗೆ ಅಂತ ಹೇಳ್ದ, ಹಾಗಾಗಿ ಆ ಕಲರ್ ಕೇಸರಿ ಭಾತನ್ನ ಮಾಡಿದೆ. ಅದಕ್ಕೆ ಏಲಕ್ಕಿ ಎಸೆನ್ಸ್ ಬಳಸಿದ್ದೀನಿ ಅಷ್ಟೇ, ಮಾಮೂಲಿ ಕೇಸರಿ ಭಾತ್ ಮಾಡಿದ್ದೀನಿ. ಪೈನಾಪಲ್ ಕೇಸರಿ ಭಾತ್ ಏನು ಮಾಡೋದಕ್ಕೆ ಹೋಗಿಲ್ಲ. ಅವನು ಎಲ್ಲೋ ಕಲರ್ ಬೇಡ ಮಮ್ಮಿ, ಆರೆಂಜ್ ಕಲರ್ ಬೇಕು ಅಂದ. ಹಾಗಾಗಿ ಆ ಉಪ್ಪಿಟ್ಟನ್ನು ಸಾರಿ ಆ ಕೇಸರಿ ಭಾತನ್ನು ಮಾಡಿದೆ. ಅದನ್ನು ನಾನು ಏನು ತೋರ್ಸೋದಕ್ಕೆ ಹೋಗಿಲ್ಲ, ಅಂದರೆ ತೋರಿಸಿರೋ ಕಾರಣ ಪದೇ ಪದೇ ಅದನ್ನೇ ಏನು ತೋರಿಸೋದು ಅಂತೇಳಿ ಡೀಟೇಲಾಗಿ ಏನು ತೋರ್ಸೋದಕ್ಕೆ ಹೋಗಿಲ್ಲ ಅಷ್ಟೇ. ಇಲ್ಲಿ ನಾನು ಒಂದಷ್ಟು ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಾಗಿರೋ ಕಾರಣ ಡೈರೆಕ್ಟಾಗಿ ಹಾಗೆ ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ಇದೊಂದು ರೆಸಿಪಿನ ಹಾಗೆ ಮಾಡ್ತಾ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಷ್ಟೇ. ಕಂಪ್ಲೀಟಾಗಿ ಇನ್ನು ಉಪ್ಪಿಟ್ಟು ಸಾಫ್ಟಾಗಿರೋಂಥ ಉಪ್ಪಿಟ್ಟು ರೆಡಿ ಆಯಿತು. ಈ ಉಪ್ಪಿಟ್ಟೇನ ಮಾಡ್ತೀನಿ, ಬಟ್ ಕೇಸರಿ ಭಾತು ಕಮ್ಮಿ ಕ್ವಾಂಟಿಟಿಲಿ ಮಾಡಿದ್ರೂ ನನಗೆ ಅದನ್ನು ಕೈ ಆಡಿಸ್ಬೇಕಾದ್ರೆ ನಮ್ಮ ಮನೆಯವ್ರ ಹೆಲ್ಪ್ ಬೇಕೇ ಬೇಕು ಫ್ರೆಂಡ್ಸು. ತುಂಬ ಈಸಿ ಮೆಥಡು ಕೇಸರಿ ಭಾತ್ ಮಾಡೋದು, ಬಟ್ ಅದನ್ನು ಗಂಟಿಲ್ಲದೆ ತಿರುಗಿಸ್ಬೇಕಾದ್ರೆ ತುಂಬಾ ಕೈ ನೋವು ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಮನೆಯವ್ರ ಹೆಲ್ಪ್ ತಗೊಂಡು ಕೇಸರಿ ಭಾತನ್ನ ಮಾಡಿಕೊಟ್ಟೆ. ಕೇಸರಿ ಭಾತು, ಉಪ್ಪಿಟ್ಟು, ಸ್ವಲ್ಪ ಚಟ್ನಿ ಪುಡಿ ಇವತ್ತಿನ ಟಿಫನ್ ಆಗಿತ್ತು, ಇದಾಗಿತ್ತು. ನಿನ್ನ ತಿಂದುಬಿಟ್ಟು ಮಕ್ಕಳು ಮಕ್ಳಿಗೆ ಹಾಕ್ಕೊಟ್ಟೆ, ಅವರು ತಿಂದು ಸ್ಕೂಲ್ಗೆ ಹೊರಟರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.